केशवनाथाय नयनानन्दमूर्तये कौशिकक्षेत्रनिवासाय सत्यज्ञानाय विष्णवे।
ಪೀಲಿಕೋ ಯಾತಿ ಯೋಜನಾನಾಂ ಶತೈರಪಿ ಅಗಚ್ಚನ್ ವೈನತೇಯೋಪಿ ಪದಮೇಕಂ ನ ಗಚ್ಚತಿ. ಶ್ರೀ ಗುರುಭ್ಯೋ ನಮಃ. ನಿನ್ನೆ ದಿನ ನಾವು ಆಚಾರ ವಿಚಾರಗಳ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನ ತಿಳ್ಕೊಂಡಿದ್ವಿ. ಹಾಗೆ ಇವತ್ತು ಇನ್ನೂ ಕೆಲವಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಮೇಲೆ ಹೇಳಿದಂತಹ ಶ್ಲೋಕದ ಅರ್ಥ ಗಚ್ಚನ್ ಪಿಪೀಲಿಕೋ ಯಾತಿ ಯೋಜನಾನಾಂ ಶತೈರಪಿ. ಪ್ರಯತ್ನ ಮಾಡುವಂತ ಇರುವೆಯು ಪ್ರಯತ್ನದಿಂದ ಶತಯೋಜನಗಳಷ್ಟು ಚಲಿಸಬಹುದು. ಅಗಚ್ಚನ್ ವೈನತೇಯೋಪಿ ಪದಮೇಕಂ ನ ಗಚ್ಚತಿ. ಯಾವಾಗ ಗರುಡವು ಹಾರೋದಿಲ್ವೋ ಒಂದು ಪದವೂ ಕೂಡ, ಅಂದ್ರೆ ಒಂದು ಪಾದವೂ ಕೂಡ ಅದು ಮುಂದೆ ಹೋಗಕ್ಕೆ ಸಾಧ್ಯ ಇಲ್ಲ. ಹಾಗೆ ಮನುಷ್ಯರು ಪ್ರಯತ್ನಶೀಲರಾದ್ರೆ ಏನನ್ ಬೇಕಾದ್ರೂ ಸಾಧಿಸ್ಬೋದು ಅಂತ ಈ ಒಂದು ಶ್ಲೋಕದ ತಾತ್ಪರ್ಯ. ಹಾಗೆ ಪೂರ್ವಜರು ಮಾಡಿಟ್ಟಿರುವಂತಹ ಅನೇಕ ನಿಯಮಗಳನ್ನ ನಾವು ಅನುಸರಿಸ್ಕೊಂಡೋದ್ರೆ ಅಲ್ಲೇ ಇರ್ತೀವಿ. ಆ ನಿಯಮಗಳನ್ನ ಏನಕ್ ಮಾಡಿದ್ದಾರೆ, ಅದನ್ನ ಏನಕ್ಕೆ ನಾವು ಬಳಸ್ಕೋಬಹುದು ಅಂತ ನಾವು ತಿಳ್ಕೊಳ್ತಾ ಹೋದ್ರೆ ನಾವು ಇರುವೆಯಂತೆ ಮಂದಗತಿಯಾಗಿ ನಿಧಾನವಾಗಿ ನಮ್ಮ ಸಾಧನೆಯ ಮಟ್ಟವನ್ನ ತಿಳ್ಕೊಳ್ತಾ ಹೋಗ್ಬೋದು. ಇನ್ನು ಕೆಲವಷ್ಟು ಮಾಹಿತಿಗಳನ್ನ, ಆಚಾರ ವಿಚಾರಗಳನ್ನ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ನಿಯಮ ಇದೆ, ಮರ ಕಡಿಯುವುದನ್ನ ಗರ್ಭಿಣಿಯರು ನೋಡ್ಬಾರ್ದು ಅಂತ. ಈ ಎಲ್ಲಾ ನಿಯಮವನ್ನ ನಾವೆಲ್ಲರೂ ಪಾಲಿಸ್ತೀವಿ. ಆದ್ರೆ ಅದಕ್ಕೆ ಏನಕ್ಕೆ ಅಂತ ಗೊತ್ತಿರೋದಿಲ್ಲ ನಮ್ಗೆ. ಈಗ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಈಗ ಒಂದು ಕಾಡಿನಲ್ಲಿ ಗರ್ಭಿಣಿಯೊಬ್ಬಳು ಹೋಗ್ತಾ ಇರ್ತಾಳೆ. ಆಗೇನಾಗತ್ತೆ ಅಂತ ಹೇಳಿದ್ರೆ ಮರವು ಆಕಸ್ಮಿಕವಾಗಿ ಬಿದ್ಬಿಡತ್ತೆ. ಆಗ ಆ ಗರ್ಭಿಣಿಗೆ ಹಾನಿ ಉಂಟಾಗತ್ತೆ. ಆ ರೀತಿಯಾದಂತಹ ಹಾನಿ ಉಂಟಾಗ್ಬಾರ್ದು ಅಂತ ಒಂದು ಕಾರಣದಿಂದ ಗರ್ಭಿಣಿಯರು ಮರ ಕಡಿಯುವುದನ್ನ ನೋಡ್ಬಾರ್ದು ಅಂತ ಹೇಳ್ತಾರೆ. ಇನ್ನು ಒಂದು ಕಾರಣ ಏನಂತ ಹೇಳಿದ್ರೆ, ಮರ ಕಡಿಯುವುದನ್ನು ನೋಡಿದ ಗರ್ಭಿಣಿಯರಿಗೆ ಯಾರೋ ಸತ್ತಿದ್ದಾರೆ, ಅವರಿಗೆ ಚಟ್ಟ ಕಟ್ಟಲು ಹೋಗ್ತಿದ್ದಾರೆ ಅಂತ ಬೇಡದೇ ಇರುವಂತಹ ಯೋಚನೆಗಳು ಬರುವ ಸಾಧ್ಯತೆ ಇರೋ ಕಾರಣ ಗರ್ಭಿಣಿಯರು ಮರವನ್ನ ಕಡಿಯೋದು ನೋಡ್ಬಾರ್ದು ಅಂತ ಹೇಳ್ತಾರೆ. ಇನ್ನು ಸನ್ಯಾಸಿಗಳೇಕೆ ಕಾವಿ ಬಟ್ಟೆಯನ್ನೇ ಹಾಕ್ತಾರೆ ಅಂತ ಕೇಳ್ಬೋದು.
ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಸನ್ಯಾಸಿಗಳಿಗೆ ಅವರದೇ ಆದಂತಹ ಗೌರವವನ್ನ ಹಿಂದೂ ಸಂಸ್ಕೃತಿ ಕೊಟ್ಟಿರೋದು ನಮ್ಗೆಲ್ಲರಿಗೂ ತಿಳಿದಿರೋ ವಿಚಾರನೆ. ಹಾಗಾದ್ರೆ ಸನ್ಯಾಸಿಗಳು ಎತ್ತರದ ಸ್ಥಾನದಲ್ಲಿದ್ದಾರೆ ಅಂತ ಹೇಳಿದ್ರೆ ಸನ್ಯಾಸಿಗಳು ಎಲ್ಲರಲ್ಲೂ ಎದ್ದು ಕಾಣ್ಬೇಕು ಅಂತ ಒಂದು ಉದ್ದೇಶ ಇರುತ್ತೆ. ಎಲ್ಲ ಒಂದು ಬಣ್ಣದಲ್ಲಿಯೂ ಕೇಸರಿ ಬಣ್ಣವು ಎದ್ದು ಕಾಣುತ್ತೆ. ಈ ಕೇಸರಿ ಬಣ್ಣವು ನಮ್ಮ ಧ್ವಜದಲ್ಲೂ ಇದೆ, ಹಿಂದೂ ಧ್ವಜದಲ್ಲೂ ಇದೆ, ಹೀಗೆ ದೇವಸ್ಥಾನಗಳಲ್ಲೂ ಕೇಸರಿ ಬಣ್ಣವನ್ನೇ ಹಾಕ್ತಾರೆ. ಏನಕ್ಕಂತ ಹೇಳಿದ್ರೆ ಕೇಸರಿ ಬಣ್ಣವು ಎಲ್ಲಾ ಬಣ್ಣಕ್ಕೂ ಮಿಗಿಲಾಗಿರುವಂತ ಒಂದು ಬಣ್ಣ. ಈಗ ಜಾತ್ರೆಯಲ್ಲಾಗಿರ್ಬೋದು, ಜನ ಜಂಗುಳಿಯಲ್ಲಾಗಿರ್ಬೋದು, ಅವರು ಸನ್ಯಾಸಿಗಳು ಅಂತ ಗುರುತಿಸೋಕೆ ಏನ್ ಮಾಡಿದಾರೆ ಅಂತ ಹೇಳಿದ್ರೆ ಸನ್ಯಾಸಿಗಳಿಗೆ ಕಾವಿ ಬಟ್ಟೆಯನ್ನ ಹಾಕ್ಬೇಕು ಅಂತ ನಿಯಮ ಮಾಡಿರೋದ್ ಕಾರಣ ಅವರು ಸನ್ಯಾಸಿಗಳು ಅಂತ ಗುರುತಿಸಕ್ಕೆ ಹಾಗೂ ಅವರಿಗೆ ಗೌರವವನ್ನ ನೀಡಕ್ಕೆ ತುಂಬಾ ಉಪಯೋಗ ಆಗತ್ತೆ ಅನ್ನೋ ಕಾರಣದಿಂದ ಈ ಒಂದು ನಿಯಮವನ್ನ ನಮ್ಮ ಪೂರ್ವಜರು ಮಾಡಿದ್ದಾರೆ. ಇನ್ನು ಮೂರನೇ ಆಚಾರ ವಿಚಾರ ಅಂತ ಹೇಳಿದ್ರೆ ದೇವಸ್ಥಾನಗಳನ್ನ ನಾವು ಎತ್ತರದಲ್ಲಿ ಕಟ್ಟಿರೋದನ್ನ ನೋಡ್ಬೋದು. ಉದಾಹರಣೆಗೆ ತಿರುಪತಿ ಆಗಿರಬಹುದು, ಹಾಗೆ ಅನೇಕ ದೇವಸ್ಥಾನಗಳನ್ನ ನಾವು ಎತ್ತರದಲ್ಲಿ ಕಟ್ಟಿ 1000 ಮೆಟ್ಟಿಲುಗಳನ್ನ ಹತ್ಕೊಂಡು ಹೋಗೋ ತರ ಆ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಏನ್ ಕಾರಣ ಅಂತ ಹೇಳಿದ್ರೆ, ಒಂದನೇ ಕಾರಣ, ನಾವು ಯಾವಾಗ ಮೆಟ್ಟಿಲುಗಳನ್ನ ಹತ್ಕೊಳ್ತಾ ಹೋಗ್ತೀವೋ ಆಗ ನಮ್ಮ ಕಾಲುಗಳಿಗೆ ವ್ಯಾಯಾಮವಾದಂತಾಗುತ್ತದೆ, ಹಾಗೆ ನಮಗೆ ತುಂಬಾ ಉಪಯೋಗ ಆಗತ್ತೆ ಅಂತ. ಇನ್ನು ನಾವು ಗಮನಿಸಿರ್ಬೋದು, ಯಾವಾಗ ಮದುವೆಯಾದವ್ರಿಗೆ ಮಕ್ಕಳಾಗಿರೋದಿಲ್ವೋ ಆಗ ವೈದ್ಯರು ಹೇಳ್ತಾರೆ, ನೀವು ಬೆಟ್ಟ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ದೇವರ ದರ್ಶನವನ್ನ ಮಾಡಿ ಅಂತ ಹೇಳ್ತಾರೆ. ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮೆಟ್ಟಿಲನ್ನ ಹತ್ಕೊಂಡು ಹೋಗ್ಬೇಕು, ಅದರಿಂದ ಅಲ್ಲಿ ವ್ಯಾಯಾಮ ಆಗತ್ತೆ, ಅದರಿಂದ ಮಕ್ಕಳು ಹುಟ್ಟುವ ಸಾಧ್ಯತೆ ಇರುತ್ತೆ ಅಂತ ಒಂದು ಕಾರಣದಿಂದ ಈ ಒಂದು ನಿಯಮವನ್ನ ತಂದಿದ್ದಾರೆ. ಇನ್ನು ಎರಡನೇ ನಿಯಮ, ಆಗ ಶತ್ರುಗಳ ಕಾಟ ಹೆಚ್ಚಾಗಿ ನಮ್ಮನ್ನ ಕಾಡ್ತಾ ಇತ್ತು. ಅದಕ್ಕೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾವಾಗ ಎತ್ತರದ ದೇವಸ್ಥಾನಗಳನ್ನ ನಾವು ಕಟ್ತೀವೋ ಅಲ್ಲಿಂದ ಸೇವಕರು ಆ ದೇವಸ್ಥಾನದ ಕೆಳಗಡೆ ಯಾರು ಶತ್ರುಗಳಿದ್ದಾರೆ ಅಂತ ತಿಳ್ಕೊಂಡು ಅವರನ್ನು ಅಲ್ಲೇ ತಡಿಬಹುದಾಗಿತ್ತು ಅನ್ನೋ ಒಂದು ಕಾರಣದಿಂದ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ದೇವಸ್ಥಾನಗಳನ್ನ ಎತ್ತರದ ಜಾಗದಲ್ಲಿ ಕಟ್ಟಿದ್ದಾರೆ.
ಇನ್ನು ನಾಲ್ಕನೇದು, ಸಾಷ್ಟಾಂಗ ನಮಸ್ಕಾರವನ್ನ ಏನಕ್ ಮಾಡಬೇಕು ಅಂತ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನೋಡಿರಬಹುದು, ಗಂಡಸರು ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತಾರೆ, ಹೆಂಗಸರು ಕೇವಲ ನಮಸ್ಕಾರವನ್ನ ಮಾಡ್ತಾರೆ. ಏನಕ್ಕೆ ಗಂಡಸರಿಗೆ ಬೇರೆ ನಮಸ್ಕಾರ, ಹೆಂಗಸರಿಗೆ ಬೇರೆ ನಮಸ್ಕಾರ ಏನಕ್ಕೆ ಇಟ್ಟಿರ್ಬೋದು ಪೂರ್ವಜರು? ಒಮ್ಮೆನಾರು ಯೋಚಿಸಿದೀರಾ? ಇಲ್ಲ. ಅದಕ್ಕೆ ಕಾರಣ ಉತ್ತರ ಏನಂತ ಹೇಳಿದ್ರೆ, ನಾವು ಸಾಷ್ಟಾಂಗವಾಗಿ ಅಷ್ಟಾಂಗ ಸಹಿತವಾಗಿ ನಮ್ಮ ದೇಹದಲ್ಲಿರುವ ಅಷ್ಟಾಂಗ ಸಹಿತವಾಗಿ ನಾವು ಏನ್ ಮಾಡ್ಬೇಕು, ನಮ್ ದೇವರಿಗೆ ಅರ್ಪಣೆಯನ್ನ ಮಾಡ್ಬೇಕು. ಮಾತಿನ ಮೂಲಕ, ಮನಸ್ಸಿನ ಮೂಲಕ, ಕಿವಿಯ ಮೂಲಕ ಎಲ್ಲವೂ ಕೂಡ ನಾವು ದೇವರಿಗೆ ಅರ್ಪಣೆಯನ್ನ ಮಾಡ್ಬೇಕು ಅನ್ನೋ ಕಾರಣದಿಂದ ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ಬೇಕು ಅಂತ ಹೇಳಿರೋದು. ಇನ್ನು ಹೆಂಗಸರು ಯಾಕೆ ಸಾಷ್ಟಾಂಗ ನಮಸ್ಕಾರವನ್ನ ಮಾಡಬಾರ್ದು ಅಂತ ಪ್ರಶ್ನೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಸ್ಮೃತಿ ಪಟಲದಲ್ಲಿ ಥಟ್ ಅಂತ ಹೊಳೆಯುತ್ತೆ. ಅದಕ್ಕೂ ಕೂಡ ಪೂರ್ವಜರು ಉತ್ತರವನ್ನ ಹೇಳಿದ್ದಾರೆ. ಏನಂತ ಹೇಳಿದ್ರೆ, ಗರ್ಭಿಣಿಯ ಸ್ತ್ರೀಗಳಿಗೆ ಏನಾಗತ್ತಂತ ಹೇಳಿದ್ರೆ ಸಾಷ್ಟಾಂಗ ನಮಸ್ಕಾರ ಮಾಡೋಕೆ ಕಷ್ಟ ಸಾಧ್ಯವಾದ ಕಾರಣ ಹೆಂಗಸರು ಸಾಷ್ಟಾಂಗ ನಮಸ್ಕಾರವನ್ನ ಮಾಡಬಾರ್ದು ಅಂತ ಒಂದು ನಿಯಮವನ್ನ ಪೂರ್ವಜರು ಸಕಾರಣವಾಗಿ ಈ ನಿಯಮವನ್ನ ತಂದಿದ್ದಾರೆ. ಇನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಅರಿಶಿನಕ್ಕೆ ಬಹಳ ಮಹತ್ವವನ್ನ ಕೊಟ್ಟಿದ್ದಾರೆ. ಅಡುಗೆಗಾಗಿರಬಹುದು, ಸ್ನಾನದ ಸಮಯದಲ್ಲಾಗಿರಬಹುದು, ಮದುವೆಯಲ್ಲಾದ್ರೂ ಕೂಡ ಏನನ್ ಮಾಡ್ತಾರೆ ಅಂತ ಹೇಳಿದ್ರೆ ಅರಿಶಿನ ಶಾಸ್ತ್ರವನ್ನೇ ಇಡ್ತಾರೆ. ಈ ರೀತಿಯಾದಂತ ಮಹತ್ವವನ್ನ ಅರಿಶಿನಕ್ಕೆ ಏನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅರಿಶಿನದಲ್ಲಿ ಚರ್ಮದ ಹೊಳಪನ್ನು ಹೆಚ್ಚು ಮಾಡುವಂತ ಒಂದು ಶಕ್ತಿ ಇರುತ್ತೆ. ಆದ ಕಾರಣ ಹಾಗೆ ಚರ್ಮದಲ್ಲಿರುವ ಕೀಟಾಣುಗಳನ್ನ ನಾಶ ಮಾಡೋ ಶಕ್ತಿ ಅರಿಶಿನಕ್ಕಿರತ್ತೆ. ಹಾಗೆ ಯಾವುದೇ ರೋಗ ರುಜಿನಗಳು ಬಂದರೂ ಕೂಡ ಆಂಟಿ ಬ್ಯಾಕ್ಟೀರಿಯಾವಾಗಿ ಸಹಾಯ ಮಾಡೋದು ಯಾವುದು ಅಂತ ಹೇಳಿದ್ರೆ ಅರಿಶಿನ. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ತಾ ಹೋಗುತ್ತೆ. ಆದ ಕಾರಣ ಪೂರ್ವಜರು ಮನುಷ್ಯಗೆ ಹೇಳುವ ರೀತಿಯಲ್ಲಿ ಹೇಳಿದ್ದಾರೆ ಅಂತ ಹೇಳ್ತಾ ಅರಿಶಿನದ ಮಹತ್ವವನ್ನ ತಿಳಿಸಿದ್ದೇನೆ. ಈಗ ದೇವಸ್ಥಾನದಲ್ಲಿ ನಾವೆಲ್ಲ ಹೇಳ್ತೀವಿ ದೇವರಿಗೆ ಆಕಾರವಿಲ್ಲ ಅಂತ ಹೇಳ್ತೀವಿ. ಆದ್ರೂ ಕೂಡ ದೇವರ ಮೂರ್ತಿಯನ್ನ ಯಾಕೆ ಪೂಜೆ ಮಾಡಬೇಕು ಅಂತ ನಮಗೆ ಪ್ರಶ್ನೆ ಬಂದೇ ಬರುತ್ತೆ. ಆ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ನಾವು ಒಂದು ವಸ್ತುವನ್ನ ಕಲ್ಪಿಸ್ಕೊಂಡ್ರೆ ಆ ವಸ್ತು ನಮ್ಮ ಮನಸ್ಸಿಗೆ ಬರುತ್ತೆ. ಈಗ ನಾವು ಆನೆ ಅಂತ ಕಣ್ಣನ್ನ ಮುಚ್ಕೊಂಡು ಕಲ್ಪಿಸ್ಕೊಂಡ್ರೆ ದೊಡ್ಡ ಹೊಟ್ಟೆ ಆನೆ, ಸೊಂಡಿಲ ಆನೆ, 4 ಕಾಲಿನ ಆನೆ, 2 ಕಿವಿ ಉಳ್ಳಂತ ಆನೆ, 2 ದಂತಗಳನ್ನ ಉಳ್ಳಂತಹ ಆನೆ, ಈ ಎಲ್ಲ ಚಿಕ್ಕ ಕಣ್ಣುಗಳನ್ನ ಉಳ್ಳಂತಹ ಆನೆ, ಈ ಎಲ್ಲ ಆಕಾರಗಳು ನಮ್ಮ ಮನಸ್ಸಿಗೆ ಬಂದು ಹೋಗ್ಬಿಡುತ್ತೆ. ಹಾಗೆ ನಾವು ನಮ್ಗೆ ಆಕಾರ ಇಲ್ಲ ಅಂತ ಹೇಳಿದ್ರೆ ಏನನ್ನೂ ಕೂಡ ಮಾಡಕ್ಕಾಗೋದಿಲ್ಲ. ಈಗ ಉದಾಹರಣೆಗೆ ಏನಂತ ಹೇಳಿದ್ರೆ, ಚಿಕ್ಕ ಮಕ್ಕಳಿಗೆ ಡೈನೋಸಾರ್ ಅಂತ ಹೇಳಿದ್ರೆ ಅವುಗಳಿಗೆ ಗೊತ್ತಾಗೋದಿಲ್ಲ. ಆ ಚಿತ್ರವನ್ನ ತೋರಿಸೋದ್ರ ಮೂಲಕ ಆ ಡೈನೋಸಾರ್ನ ಪರಿಚಯ ಮಾಡ್ಬೇಕು. ಆಗ ಡೈನೋಸಾರ್ಗೆ ಆಕಾರ ತಿಳಿದಿರುವಂತಹ ಮಕ್ಕಳು ಪರಿಕಲ್ಪನೆಯನ್ನ ಮಾಡಕ್ಕೆ ಅಸಾಧ್ಯವಾಗಿರುತ್ತೆ. ಹಾಗೆ ದೇವರ ಆಕಾರವನ್ನು ತಿಳಿಯದೇ ಇರುವಂತಹ ನಾವುಗಳು ದೇವರ ಬಗ್ಗೆ ಭಕ್ತಿಯನ್ನ ತೋರ್ಸಕ್ಕೆ ತುಂಬಾ ಕಷ್ಟ ಆಗತ್ತೆ. ಈಗ ನಾವು ಒಂದು ದೂರದ ಊರಿನಲ್ಲಿ ಇರ್ತೀವಿ ಅಂತ ಭಾವಿಸೋಣ. ಆಗ ನಮ್ಗೆ ತುಂಬಾ ಖೇದ ಉಂಟಾಗ್ತಿರ್ತದೆ. ಖೇದ ಅಂದ್ರೆ ಬೇಜಾರು. ಬೇಜಾರಾಗ್ತಾ ಇರ್ಬೇಕಾದ್ರೆ ನಮ್ಮ ಆಪ್ತರು ಯಾರು ಹೇಳ್ತಾರೆ ಅಮ್ಮನ ನೆನೆಸ್ಕೋ ಅಂತ. ಆಗ ನಮ್ಗೆ ಸ್ವಲ್ಪ ಆ ಅಮ್ಮನ ಮುಖದ ಭಾವಚಿತ್ರಗಳು ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಇರೋ ಕಾರಣ ನಮ್ಗೆ ಆ ಅಮ್ಮನ ಭಾವಚಿತ್ರವು ಸ್ಮೃತಿ ಪಟಲದಲ್ಲಿ ಹರಿದು ಬೇಜಾರು ಸ್ವಲ್ಪ ಕಡಿಮೆ ಆಗತ್ತೆ. ಹೀಗೆ ದೇವರ ಒಂದು ಆಕಾರವು ನಮ್ಮ ಮನಸ್ಸಿನಲ್ಲಿ ಕೂತ್ರೆ ಯಾವ ಕಷ್ಟ ನಷ್ಟ ಏನ್ ಬಂದರೂ ಕೂಡ ಆ ದೇವರ ಮೂರ್ತಿಯಲ್ಲಿ ನಾವು ಹೇಳ್ಕೋಬಹುದು ಅಂತ ಒಂದು ಕಾರಣಕ್ಕೋಸ್ಕರ ದೇವರ ಮೂರ್ತಿಯನ್ನ ಮಾಡಿಟ್ಟಿರೋದು ಇದೇ ಕಾರಣದಿಂದಾಗಿ. ಕಲ್ಲು ಬಂಡೆಗಳ ಮೂಲಕ ನಾವು ದೇವರನ್ನ ಕಾಣ್ತೀವಿ. ಇದಕ್ಕೆ ಸ್ವಾಮಿ ವಿವೇಕಾನಂದರ ಕಥೆಗಳು ಎಲ್ಲರಿಗೂ ಗೊತ್ತೇ ಇದೆ. ಈ ಕಥೆಯನ್ನು ನಾನು ಹಿಂದಿನ ಮಾಲಿಕೆಯಲ್ಲಿ ತಿಳಿಸಿದ್ದೇನೆ. ಹಾಗೆ ನಾವು ಎಲ್ಲಾ ದೇವರನ್ನ ಎಲ್ಲಾ ಕಡೆ ಇದ್ದಾನೆ ಅಂತ ನಾವು ಮೂರ್ತಿಯೊಂದಿಗೆ ನಾವು ಚಿಂತಿಸಿಕೊಂಡು ಪೂಜೆ ಮಾಡೋದ್ರಿಂದ ನಮ್ಮ ಭಕ್ತಿ ಭಾವ ಇನ್ನೂ ಹೆಚ್ಚುತ್ತೆ ಅನ್ನೋ ಕಾರಣದಿಂದ ಪೂರ್ವಜರು ಈ ಒಂದು ನಿಯಮವನ್ನ ತಂದಿದ್ದಾರೆ. ಇನ್ನು ನಾವು ದೇವಸ್ಥಾನಕ್ಕೆ ದೇವರನ್ನು ಕಾಣಲು ಹೋದಾಗ ನಾವು ಕಡ್ಡಾಯವಾಗಿ ದೇವರ ಸುತ್ತ 3 ಪ್ರದಕ್ಷಿಣೆಯನ್ನ ಹಾಕೇ ಹಾಕ್ತೀವಿ. ಯಾಕಂತ ನನಗೂ ತಿಳಿದಿರ್ಲಿಲ್ಲ, ಈ ಒಂದು ಸಮಯದಲ್ಲಿ ನಾನು ತಿಳ್ಕೊಂಡಿದ್ದೀನಿ, ಅದನ್ನ ನಿಮ್ಗೆ ತಿಳಿಸ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ನಾವು ಸಾಮಾನ್ಯವಾಗಿ 3 ಪ್ರದಕ್ಷಿಣೆಗಳನ್ನ ಹಾಕ್ತೀವಿ. ಆಗ ಪ್ರದಕ್ಷಿಣೆ ಹಾಕುವಾಗ ನಮ್ಮ ಮನಸ್ಸು ದೇವರ ಕಡೆಗೆ ನೆಡಲಿ ಅಂತ. ಯಾಕಂತ ಹೇಳಿದ್ರೆ ಹಾಗೆ ನಾವು ಹೊರ ಜಗತ್ತಿಂದ ಬಂದಿರ್ತೇವೆ, ದೇವಸ್ಥಾನದ ಒಳಗೆ ಬಂದಿರೋ ಕಾರಣ ಏನಾಗತ್ತಂತ ಹೇಳಿದ್ರೆ ಆಚೆ ಕಡೆಯ ಹೊರಗಿನ ವಿಷಯಗಳು ನಮ್ಮಲ್ಲಿ ಸುಳಿದಾಡ್ತಾ ಇರ್ತವೆ. ಆ ಕಾರಣ ಅದೆಲ್ಲ ನಾಶವಾಗ್ಲಿ ಅಂತ ಹೇಳಿ 3 ಪ್ರದಕ್ಷಿಣೆ ಹಾಕೋದ್ರ ಮೂಲಕ ದೇವರ ಕಡೆಗೆ ಗಮನ ಬರ್ಲಿ ಅಂತ ಒಂದು ಕಾರಣದಿಂದ ಈ ನಿಯಮವನ್ನ ಮಾಡಿದ್ರೆ, ಇನ್ನೊಂದು ಕಾರಣದಿಂದ ಮೊದಲ ಪ್ರದಕ್ಷಿಣೆಯಲ್ಲಿ ನಾವು ಮಾನಸಿಕವಾಗಿ ಮಾಡಿದಂತಹ ದೋಷಗಳು ಪಾಪಗಳು ನಿವಾರಣೆಯಾಗ್ಲಿ ಅಂತ ಮೊದಲನೇ ಪ್ರದಕ್ಷಿಣೆ.
ಎರಡನೇ ಪ್ರದಕ್ಷಿಣೆ ನಾವು ದೈಹಿಕವಾಗಿ ಮಾಡಿದಂತಹ ಪಾಪಗಳು ನಾಶವಾಗ್ಲಿ ಅಂತ. ಮೂರನೇ ಪ್ರದಕ್ಷಿಣೆ ಏನಂತ ಹೇಳಿದ್ರೆ ವಾಚದಿಂದ ಮಾಡಿದಂತಹ ಪಾಪಗಳು ನಾಶ ಆಗ್ಲಿ ಅಂತ. ಕಾಯ ವಾಚ ಮನಸ ಮೂರೂ ಕಡೆಯಿಂದ ಮಾಡಿದಂತಹ ಪಾಪಗಳು ನಾಶ ಆಗ್ಲಿ ಅಂತ ಈ ಒಂದು ನಿಯಮವನ್ನ ಮಾಡಿದ್ದಾರೆ. ಇದಕ್ಕೊಂದು ಸಂಸ್ಕೃತದಲ್ಲಿ ಶ್ಲೋಕ ಇದೆ. ಕರಚರಣ ಕಾಯಜಂ ಕರ್ಮಜಂ ವಾ ಶ್ರವಣ ನಯನಜಂ ವಾ ಮಾನಸಂ ವಾ ಪರಾಧಂ ವಿಹಿತಮವಿಹಿತಂ ವಾ ಸರ್ವಮೇತಕ್ಷಮಸ್ವ ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ ಅಂತ. ಅಂದ್ರೆ ನಮ್ಮ ಕರಗಳಿಂದ, ನಮ್ಮ ಕಾಲುಗಳಿಂದ, ನಮ್ಮ ವಾಚದಿಂದ, ನಮ್ಮ ಕಾಯದಿಂದ, ನಮ್ಮ ಮನಸ್ಸಿನಿಂದ ಉಂಟಾದಂತಹ ಅಪರಾಧಗಳನ್ನ ಕ್ಷಮಿಸು ಅಂತ ಹೇಳೋದ್ರ ಮೂಲಕ ನಾವು ದೇವರನ್ನ ಯಾಚಿಸ್ತಾ ಇರ್ತೀವಿ. ಈ ಒಂದು ಯಾಚನೆಯು ಸಫಲವಾಗ್ಲಿ ಅಂತ ಹೇಳೋ ಕಾರಣ ಮೂರು ಪ್ರದಕ್ಷಿಣೆಯನ್ನ ಮಾಡಲಾಗತ್ತೆ. ಇನ್ನು ನಾವು ಉತ್ತರ ದಿಕ್ಕಿಗೆ ಯಾಕೆ ತಲೆ ಹಾಕಿ ಮಲಗಬಾರ್ದು? ಎಲ್ಲರೂ ಹೇಳ್ತಾರೆ, ಅವರು ಪುರಾಣದ ಕಥೆಗಳ ಮೂಲಕ ನಮ್ಗೆ ಎಲ್ಲಾ ನಂಬಿಕೆಗಳನ್ನ, ನಮ್ಗೆ ಎಲ್ಲಾ ನಿಯಮಗಳನ್ನ ಮಾಡಿಟ್ಟಿದ್ದಾರೆ. ನಾವು ಪೂರ್ವಜರ ಬಳಿ ಹೋಗಿ ಯಾಕೆ ಉತ್ತರಕ್ಕೆ ತಲೆ ಹಾಕಿ ಮಲಗಬಾರ್ದು ಅಂತ ಕೇಳಿದ್ರೆ ಅವರು ಒಂದು ಸುಂದರವಾದ ಕಥೆಯನ್ನ ಹೇಳ್ತಾರೆ. ಅದು ನಿಮಗೂ ಗೊತ್ತಿರಬಹುದು, ಆದ್ರೂ ಇನ್ನೊಮ್ಮೆ ಹೇಳ್ತೀನಿ. ಗಣೇಶ ಪಾರ್ವತೀ ದೇವಿಯು ಸ್ನಾನಕ್ಕಂತ ಹೋದಾಗ ತನ್ನ ಮಲಿನದಿಂದ ಒಂದು ಮೂರ್ತಿಯನ್ನ ನಿರ್ಮಾಣ ಮಾಡ್ತಾಳೆ. ಆಗ ಆ ಪಾರ್ವತಿ ದೇವಿಯು ಮೂರ್ತಿಗೆ ಹೇಳ್ತಾಳೆ, ಯಾರನ್ನು ಕೂಡ ಒಳಗೆ ಬಿಡಬೇಡ ಅಂತ. ಆಗ ಶಿವನು ಬಂದು ಒಳಗೆ ಹೋಗ್ತಿರ್ಬೇಕಾದ್ರೆ ಮೂರ್ತಿಯು ಅದನ್ನ ತಡೆಯುತ್ತೆ. ಇದನ್ನು ಕಂಡಂತಹ ಶಿವನು ಕ್ರೋಧದಿಂದ ರುಂಡವನ್ನ ತೆಗೀತಾನೆ. ಆಗ ಪಾರ್ವತಿಯು ತುಂಬಾ ಬೇಸರದಿಂದ ಅಳಲ್ತೊಡಗ್ತಾಳೆ. ಆಗ ಶಿವನು ಉತ್ತರ ದಿಕ್ಕಿನಲ್ಲಿರುವಂತಹ ಸತ್ತಿರುವಂತಹ ಪ್ರಾಣಿಯ ರುಂಡವನ್ನ ಕತ್ತರಿಸ್ಕೊಂಡು ಬಾ ಅಂತ ತನ್ನ ಸೇವಕರಿಗೆ ಹೇಳಿದಾಗ ಅವರು ಕತ್ತರಿಸ್ಕೊಂಡು ಬರ್ತಾರೆ. ಆ ರುಂಡವನ್ನ ಈ ಹುಡುಗನಿಗೆ, ಅಂದ್ರೆ ಈ ಬಾಲಕನಿಗೆ ತೊಡಸಲಾಗತ್ತೆ. ಆ ಕಾರಣ ಇವನಿಗೆ ಗಜಮುಖ ಅಂತ ಹೆಸರು ಬರುತ್ತೆ. ನಾವು ಯಾವಾಗ್ಲೂ ಕೂಡ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ರೆ ನಮ್ಮ ಕುತ್ತಿಗೆ ಕೂಡ ಹಾರಿ ಹೋಗುತ್ತೆ ಅಂತ ಪೂರ್ವಜರು ಕಥೆಗಳನ್ನ ಹೇಳ್ತಾರೆ. ಆದ್ರೆ ನಿಜವಾದ ವೈಜ್ಞಾನಿಕವಾದ ಕಾರಣ ಏನಂತ ಹೇಳಿದ್ರೆ, ಒಂದನೇ ಕಾರಣ, ಉತ್ತರ ದಿಕ್ಕಿನಲ್ಲಿ ಗುರುತ್ವಾಕರ್ಷಣ ಬಲ ಹೆಚ್ಚಾಗಿ ಇರತ್ತೆ. ನಾವ್ ಏನು ಓದಿದ್ರು ಕೂಡ ನಮ್ಮ ಮನಸ್ಸಿನಲ್ಲಿರುವ ಜ್ಞಾನವನ್ನ ಆ ಗುರುತ್ವಾಕರ್ಷಣ ಬಲ ಸೆಳೆಯುತ್ತೆ ಅಂತ ಒಂದನೇ ಕಾರಣ. ಆದ್ರೆ ಎರಡನೇ ಕಾರಣ, ಅನಾರೋಗ್ಯ ಬರುವ ಪರಿಸ್ಥಿತಿ ಹೆಚ್ಚಾಗಿ ಉತ್ತರ ದಿಕ್ಕಿನಲ್ಲಿ ಕಂಡು ಬರುವ ಕಾರಣ ತುಂಬಾ ಕಷ್ಟವಾಗತ್ತೆ ಅನ್ನೋ ಕಾರಣದಿಂದ ಈ ನಿಯಮವನ್ನ ನಮ್ಮ ಪೂರ್ವಜರು ತಂದಿದ್ದಾರೆ.
ಇನ್ನು ನಾವು ಸೂರ್ಯನಿಗೆ ಅರ್ಘ್ಯಗಳನ್ನ ಕೊಡೋದನ್ನ ನಾವು ನೋಡ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನಾದಿ ಕಾರ್ಯಗಳನ್ನ ಮುಗಿಸಿ ಈ ಅರ್ಘ್ಯ ಕೊಡಕ್ಕೆ ಹೋಗ್ತಿದ್ರು. ಅರ್ಘ್ಯ ಕೊಡಲು ಅಸಾಧ್ಯವಾದವರು ಸೂರ್ಯನ ಬಳಿ ಹೋಗಿ ಒಂದು ನಮಸ್ಕಾರವನ್ನಾದ್ರೂ ಮಾಡ್ತಾ ಇದ್ರು. ಏನಕ್ಕಂತ ಹೇಳಿದ್ರೆ ಪೂರ್ವಜರು ಮಾಡಿಟ್ಟ ನಿಯಮ, ಸೂರ್ಯನಿಗೆ ನಮಸ್ಕಾರ ಮಾಡಿದ್ರೆ ಆರೋಗ್ಯಾಭಿವೃದ್ಧಿ ಹೆಚ್ಚಾಗುತ್ತೆ ಅಂತ ಪೂರ್ವಜರು ಹೇಳಿದ್ರು. ಇದಕ್ಕೊಂದು ಕಾರಣ ಇದೆ. ಸೂರ್ಯ ಅಂತ ಹೇಳಿದ್ರೆ ವಿಟಮಿನ್ ಡಿ ಅನ್ನ ನೀಡುವವ. ವಿಟಮಿನ್ ಡಿ ಅನ್ನ ನಾವು ಸ್ವೀಕರಿಸಿದ್ರೆ ನಮ್ಮ ಚರ್ಮಕ್ಕೆ ಯಾವುದೇ ರೋಗಗಳು ಬರೋದಿಲ್ಲ, ಕಣ್ಣಿಗೆ ಯಾವುದೇ ರೋಗಗಳು ಬರೋದಿಲ್ಲ ಅನ್ನೋ ಕಾರಣ ಪೂರ್ವಜರು ಹೋಗಿ ಸೂರ್ಯನಿಗೆ ನಮಸ್ಕಾರ ಮಾಡಬೇಕು ಅಂತ ಹೇಳಿದ್ರು. ನಾವೇನಾದ್ರೂ ಅಂದ್ರೆ ಪೂರ್ವಜರು ನಮಗೆ ಹೋಗಿ ಸೂರ್ಯನ ಮುಂದೆ ನಿಂತ್ಕೊಳ್ಳಿ, ವಿಟಮಿನ್ ಡಿ ಸಿಗುತ್ತೆ ಅಂತ ಹೇಳಿದ್ರೆ ಯಾವ ಮಾನವನು ಕೂಡ ಅದಕ್ಕೆ ಒಪ್ಪೋದಿಲ್ಲ. ಆದ ಕಾರಣ ಈ ಒಂದು ನಿಯಮವನ್ನ ಮಾಡಿ ಸೂರ್ಯನಿಗೆ ನಮಸ್ಕಾರವನ್ನ ಮಾಡಬೇಕು ಅಂತ ಹೇಳಿರೋ ಕಾರಣ ಎಲ್ಲರೂ ಕೂಡ ಸೂರ್ಯನಿಗೆ ಬೆಳಗ್ಗೆ ನಮಸ್ಕಾರವನ್ನ ಮಾಡ್ತಾರೆ. ಇನ್ನು ಕೈಗಳಿಗೆ ಬಳೆಯನ್ನ ತೊಡ್ತಾರೆ. ಏನಕ್ಕಂತ ಹೇಳಿದ್ರೆ ಇಲ್ಲಿರುವಂತಹ ನರಗಳು ನಮ್ಮ ದೇಹವನ್ನು ಚಟುವಟಿಕೆಯಿಂದ ಇರುವ ಹಾಗೆ ಮಾಡುತ್ತೆ. ಆದ ಕಾರಣ ನಾವು ಯಾವಾಗ ಬಳೆಯನ್ನ ಹಾಕ್ತೀವೋ, ನಮ್ಮ ಕೈ ಯಾವಾಗ ಅಳ್ಳಾಡುತ್ತೋ ಆಗ ಬಳೆ ಕೂಡ ಅಳ್ಳಾಡುತ್ತೆ. ಆಗ ನಮ್ಮಲ್ಲಿರುವಂತಹ ನರಗಳು ತುಂಬಾ ಚಟುವಟಿಕೆಯಿಂದ ಎಲ್ಲಾ ದೇಹಕ್ಕೂ ಕೂಡ ಚಟುವಟಿಕೆಯಿಂದ ಇರುವಂತೆ ಮಾಡುತ್ತೆ. ಆ ಕಾರಣ ಕೈಗಳಿಗೆ ಬಳೆಯನ್ನ ಹಾಕ್ತಾರೆ. ಇನ್ನು ಶೇಕ್ ಹ್ಯಾಂಡ್ನ ಕೊಡೋದ್ರ ಬದಲು ನಮಸ್ಕಾರವನ್ನ ಮಾಡೋದು ಉಚಿತ ಅಂತ ಹೇಳ್ತಾರೆ. ಇದು ಕೊರೋನಾ ಸಮಯದಲ್ಲಿ ನಾವು ಹೆಚ್ಚಾಗಿ ಕಾಣ್ಬೋದು. ಸಾಮಾಜಿಕ ಅಂತರ, ನಮಸ್ಕಾರವನ್ನು ಮಾಡಬೇಕು, ಶೇಕ್ ಹ್ಯಾಂಡನ್ನ ಕೊಡಬಾರ್ದು. ಯಾಕಂತ ಹೇಳಿದ್ರೆ ಬೇರೆ ಅಲ್ಲಿರುವಂತಹ ರೋಗ ರುಜಿನಗಳು ನಮ್ಮ ದೇಹಕ್ಕೆ ಪ್ರವೇಶ ಮಾಡಬಹುದು ಅಂತ ಒಂದು ಕಾರಣದಿಂದ ನಾವು ಕೊರೋನಾ ಸಮಯದಲ್ಲಿ ನಮಸ್ಕಾರವನ್ನ ಹೆಚ್ಚಾಗಿ ಬಳಸಿದ್ವಿ. ಈ ಒಂದು ಕಾರಣದಿಂದಲೇ ಪೂರ್ವಜರು ಹಿಂದೂ ಸಂಸ್ಕೃತಿಯ ನೆಪವನ್ನ ಒಡ್ಡಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಸ್ಕಾರವನ್ನ ಮಾಡಬೇಕು ಅಂತ ನಿಯಮವನ್ನ ತಂದಿದ್ದಾರೆ. ಹಿಂದೂ ಸಂಸ್ಕೃತಿಯ ಪ್ರಕಾರ ನಮಸ್ಕಾರವನ್ನ ಮಾಡಿದರೆ ಒಳ್ಳೆಯದು ಅಂತ ಹೇಳಲಾಗಿದೆ. ಯಾಕಂತ ಹೇಳಿದ್ರೆ ಬೇರೆಯವರ ಕೈಯಲ್ಲಿ ಇರುವಂತಹ ಒಂದು ಕೀಟಾಣುಗಳು, ರೋಗ ರುಜಿನಗಳು, ವೈರಸ್ಗಳು ನಮ್ಮ ಕೈಗೆ ಬಂದು ನಾವು ಅದನ್ನ ಆ ಕೈಯಿಂದ ಮೂಗು ಮುಖವನ್ನೆಲ್ಲ ಮುಟ್ಟಿಕೊಂಡು ನಮ್ಮ ದೇಹಕ್ಕೆ ಅನಾರೋಗ್ಯದ ಸಂಭವ ಬರುವುದು ಕಡಿಮೆಯಾಗಲಿ ಅನ್ನೋ ಕಾರಣದಿಂದ ನಮ್ಮ ಪೂರ್ವಜರು ಹಿಂದೂ ಸಂಸ್ಕೃತಿಯ ನೆಪ ಒಡ್ಡಿ ನಮಸ್ಕಾರವನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ನಾವು ಆಕಳಿಕೆ ಬಂದಾಗ ಹೆಚ್ಚಿನ ಮಂದಿ ಚಿಟಿಕೆ ಹೊಡೆಯೋದನ್ನ ನಾವು ನೋಡಬಹುದು. ಯಾಕೆ ಆ ಚಿಟಿಕೆ ಹೊಡಿದೇನೆ ಆಕಳಿಕೆ ನಿಲ್ಲೋದೇ ಇಲ್ವಾ, ಹೀಗೆಲ್ಲ ಪ್ರಶ್ನೆ ಹುಟ್ಬೋದು. ಆದ್ರೆ ಚಿಟಿಕೆ ಹೊಡೆಯೋದ್ರಿಂದ ಒಂದು ಪ್ರಯೋಜನವಿದೆ. ಚಿಟಿಕೆ ಹೊಡೆಯುವಂತಹ ಈ ಎರಡೂ ಬೆರಳುಗಳನ್ನ ಕೂಡಿಸಿದ್ರೆ ಇದನ್ನ ಆಕಾಶ ಮುದ್ರೆ ಅಂತ ಕರೀತಾರೆ. ನಾವು ಚಿಟಿಕೆ ಹೊಡೆಯೋದು ಆಕಾಶ ಮುದ್ರೆಯಿಂದ. ಆ ಆಕಾಶ ಮುದ್ರೆ ನಮ್ಮಲ್ಲಿರುವಂತಹ ಜೀರ್ಣಕ್ರಿಯೆಯನ್ನ ವೃದ್ಧಿಗೊಳಿಸ್ತಾ ಹೋಗುತ್ತೆ. ನಾವ್ ಯಾವಾಗ ಆಕಳಿಸ್ತೀವಾಗ ಚಿಟಿಕೆ ಹೊಡೆದ್ರೆ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಜೀರ್ಣಕ್ರಿಯೆ ಹೆಚ್ಚಾಗತ್ತೆ. ಇನ್ನು ಆಕಳಿಕೆ ಯಾಕೆ ಬರುತ್ತೆ ಅಂತ ಕೇಳಿದ್ರೆ, ಯಾವಾಗ ನಮ್ಮ ಮೂಗಿನಿಂದ ಬೇಕಾದಷ್ಟು ಆಕ್ಸಿಜನ್ ಒಳಗೆ ಹೋಗ್ತಿರೋದಿಲ್ವೋ ಆಗ ಹೆಚ್ಚಿನ ಆಕ್ಸಿಜನ್ನ ಸೆಳೆತಕ್ಕಾಗಿ ಆಕಳಿಕೆ ಬಂದು ಬಾಯಿಯ ಮೂಲಕವೂ ಕೂಡ ಆಕ್ಸಿಜನ್ ಒಳಗೆ ಹೋಗುತ್ತೆ. ಈ ಒಂದು ಕಾರಣದಿಂದ ಆಕಳಿಕೆ ಬರುತ್ತೆ. ಹಾಗೆ ಚಿಟಿಕೆಯನ್ನ ಹೊಡಿಬೇಕಂತ ನಾವು ರೂಢಿಸ್ಕೊಂಡಿದ್ದೀವಿ. ಹೀಗೆ ಅನೇಕ ರೂಢಿ ನಿಯಮಗಳನ್ನ ನಾವು ಕಾಣ್ಬೋದು. ಆ ಮುಂದಿನ ಭಾಗದಲ್ಲಿ ಇನ್ನೂ ಕೆಲವು ವಿಚಾರಗಳನ್ನ ತಿಳ್ಕೊಳ್ತಾ ಹೋಗೋಣ, ಆಚರಿಸ್ಕೊಳ್ತಾ ಹೋಗೋಣ. ನಾವು ಕೂಡ ವೈಜ್ಞಾನಿಕವಾಗಿ ತಿಳ್ಕೊಳ್ತಾ ಅದನ್ನ ಆಚರಣೆಗೆ ಒಳಗಾಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.